ನನ್ನ ಮೇಲೆ ಸುಖ ಸುಮ್ಮನೆ ಮಾಡಿರುವಂತಹ ಸುಳ್ಳು ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾವಗಡ ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ ಅಸಹನೆ ಹೊರಹಾಕಿದ್ರು. ಪಾವಗಡ ಪಟ್ಟಣದಲ್ಲಿ ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿದ ಅವರು, ಇತ್ತೀಚೆಗೆ ರೈತ ಸಂಘದ ಜಿಲ್ಲಾ ಘಟಕದ ಕಾರ್ಯದರ್ಶಿ ಶಂಕರಪ್ಪ ಅವರು ನನ್ನ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪ ಮಾಡಿದ್ದಾರೆ. ವಸೂಲಿ ದಂಧೆಗಿಳಿದಿದ್ದೇನೆ, ಇಲಾಖಾ ಅಧಿಕಾರಿಗಳಿಗೆ ಹಣ ಬೇಡಿಕೆ ಇಟ್ಟು ಬದುಕ್ತಿದ್ದೇನೆ ಎಂಬ ಹೇಳಿಕೆ ನೀಡಿದ್ದಾರೆ. ಇದು ತುಂಬಾ ಬೇಸರ ತಂದಿದೆ. ಇಂತಹ ಸತ್ಯವಲ್ಲದ ವಿಚಾರಗಳನ್ನ ಪ್ರಚಾರ ಮಾಡಿ ನನ್ನ ತೇಜೋವಧೆ ಮಾಡುತ್ತಿರೋದು ಕೆಟ್ಟ ಸಂಸ್ಕೃತಿ. ಇದು ಇಂದಿಗೆ ಕೊನೆಯಾಗಬೇಕು. ನಾನು ಮಾನನಷ್ಟ ಮೊಕದ್ದಮೆ ದಾಖಲಿಸುವುದಾಗಿ ಎಚ್ಚರಿಸಿದ್ರು. ಸಾಮಾಜಿಕವಾಗಿ ರೈತ ಪರವಾಗಿ ಹೋರಾಟಗಳನ್ನ ಮಾಡುತ್ತಾ ಬಂದವನು ನಾನು. ಅಂತಹ ಮಾಹಿತಿ ಇದ್ರೆ ನೇರವಾಗಿ ಬಹಿರಂಗಪಡಿಸು. ಮೊದಲು ರೈತ ಸಂಘದ ನೀತಿ ನಿಯಮ ಸಿದ್ಧಾಂತಗಳನ್ನ ಅರಿತು ನಡಿ ಎಂದು ಗುಡುಗಿ.
ಇವತ್ತು 15-20 ವರ್ಷದಿಂದ ನಾನು ಇವತ್ತು ಸ್ವಂತ ದುಡ್ಡಿಕೊಂಡು ನಾನು ಹೋರಾಟ ಮಾಡಿದ್ನಿ. ಶಂಕರಪ್ಪನವರೇ, ಗಣಿತ ಗೌರವದಿಂದ ಮಾತನಾಡೋ. ರೈತ ಸಂಘ ಸಿದ್ಧಾಂತ ಐತೆ, ನಿಯಮಾವಳಿ ಐತೆ, ನಂಜುಂಡಸ್ವಾಮಿ ಕಟ್ಟಿರೋಂಥ ಇತಿಹಾಸಗಳಿದಾವೆ, ಪುಟ್ಟಣ್ಣಯ್ಯವ್ರು ಮಾತಾಡಿರೋಂಥ ಇತಿಹಾಸ ಐತೆ. ನಿನ್ಗೆ ಯಾರು ಪೋಸ್ಟ್ ಕೊಟ್ಟಿದ್ದು? ನಾವೇ ನಮ್ಮ 10 ತಾಲೂಕಿನವರು ಸೇರಿ ಶಂಕರಪ್ಪನವ್ರು ಒಳ್ಳೆಯವರು ಅಂತ ಆಯ್ಕೆ ಮಾಡಿದ್ವಿ. ಇವತ್ತು ಆ ಸೀಟ್ನಿಂದ ಕೆಳಗಡೆ ಬರ್ಬೇಕು ನೀನು. ಯಾವುದೇ ಕಾರಣಕ್ಕೂ ನಾನು ಫೋಟೋ ಇಲ್ಲದ್ದು, ಅಜೆಂಡಾ ಇಲ್ಲದ್ದು ನೀನು ಹೆಂಗೆ ಪಬ್ಲಿಕ್ನಲ್ಲಿ 150 ಜನದ ಮುಂದೆ ವಿಜ್ಞಾನ ಕೇಂದ್ರದಲ್ಲಿ ಹೆಂಗೆ ಹೇಳಿದ್ರಿ ಶಂಕರಪ್ಪ? ನಿನಗೆ ಘನತೆ ಗೌರವ ಐತೆ. ತಕ್ಷಣ ನೀನು ಅದಕ್ಕೆ ರಾಜೀನಾಮೆ ಕೊಡ್ಬೇಕು, ಅನಾಮತ್ತಾಗ್ಬಿಡ್ಬೇಕು. ಮುಂದೆ ಏನಿಲ್ಲ, ಅವ್ರ ಮೇಲೆ ಕೇಸ್ ಹಾಕ್ತೇನೆ.
ಏನ್ ಕೇಸ್?
ಕೇಸ್ ಹಾಕ್ಬೇಕು, ಮೊಕದ್ದಮೆ ಕೇಸ್ ಹಾಕ್ಬೇಕು ಅವ್ರ ಮೇಲೆ. ಪೂಜಾರಪ್ಪನವ್ರನ್ನ ತೆಗಿಬೇಕಂತ ಗುರಿ ಇಟ್ಟಿದ್ಯಲ್ಲ, ನಿನ್ನ ಶಾಲಾ ನೀನು ಭದ್ರಮ್ಮ, ನಿನ್ನ ಶಾಲ ಉಳಿಸ್ಕೊಂಬದ್ ನೀನು ನೋಡ್ಕ. ನೀನು ನಮ್ಮ ಶಾಲದ ಬಗ್ಗೆ ಬರಬೇಡ.
ಮತ್ತೆ ವೈಕ್ ಬಾದಾಗಿ ಮಾಡಿರೋದು.
ಹೆಸರು ಬೇಕು. ನಾವು ಹೋರಾಟಗಳು ಮಾಡೋದು ನೋಡಿ ಸಹಿಸಲ್ಲ ಶಂಕರಪ್ಪ ನೀನು. ಸಹಿಸಿದ್ರೆ ನೀನು ಮನೆಗಿರ್ ಶಂಕರಪ್ಪ ನೀನು. ನನ್ನ ಮೇಲೆ ಯಾಕಪ್ಪ ನೀನು ಆರೋಪ ಮಾಡೋದು? ನೀನು ಯಾಕೆ ಏನು ಕಂಡು ಮಾಡಿದೆ? ಯಾರ ಮಾತು ಕೇಳಿ ನೀನು? ಹುಷಾರು, ಭಾಳ ಎಚ್ಚರಿಕೆಯಿಂದ ಕಲಿ. ರೈತ ಸಂಘ ನಿಯಮಾವಳಿ ಕೇಳ್ಕ, ಸಿದ್ಧಾಂತ ತಿಳ್ಕ. ಇವೆಲ್ಲ ಹೇಳ್ತಾ ನಮ್ಮ.